ನಮ್ಮ ವಿಷ್ಣುವರ್ಧನ್ ಸರಿಗೆ ಹಾಗೆ ನಮ್ಮ ಕರ್ನಾಟಕದ ಭುವನೇಶ್ವರಿ ತಾಯಿಗೆ ಯಾರೋ ಕರ್ನಾಟಕಕ್ಕೆ ಆಯ್ಕೊಂಡ್ ತಿನ್ನಕ್ ಬಂದಿರೋ ನಾಲಾಯಕ್ ನನ್ ಮಕ್ಳು ಯಾವ ರೀತಿ ಅವಮಾನ ಮಾಡಿದ್ದಾರೆ ಅಂತ ವಿಡಿಯೋ ಹಾಕಿರ್ತೀನಿ, ಹೋಗ್ ನೋಡ್ಕೊಂಡ್ ಬನ್ನಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನೋಡಿದ್ರಲ್ವಾ, ಬೆಂಗಳೂರಿನ ಹೆಸರಾಂತ ಕಾಲೇಜಿನ ಸ್ಟೂಡೆಂಟ್ಸ್ ಅನ್ನೋ ವದಂತಿ ಇದೆ. ಇವ್ರುಗಳೆಲ್ಲ ಓದೋದಕ್ ಕಾಲೇಜಿಗೆ ಹೋಗ್ತಾರೋ ಅಥವಾ ಉಗ್ರಗಾಮಿ ದೇಶದ್ರೋಹಿ ಕೆಲಸ ಮಾಡೋದಕ್ ಹೋಗ್ತಾರೋ ಗೊತ್ತಿಲ್ಲ. ನಮ್ಮ ಕನ್ನಡ ಮಾತೆ ಆಗ್ಲಿ ಅಥವಾ ನಮ್ಮ ವಿಷ್ಣುದಾದ ಆಗಿರ್ಲಿ, ಇವ್ರ ಬಗ್ಗೆ ಮಾತಾಡುವಂತಹ ಯೋಗ್ಯತೆನೂ ಇಲ್ದೇ ಇರೋ ಇಂಥ ಕಚಡ ನನ್ನ ಮಕ್ಳು ಎಷ್ಟು ಹೀನಾಯವಾಗಿ ವಿಷ್ಣುವರ್ಧನ್ ಸರ್ ಅವರ ಫೋಟೋಗೆ ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ, ನೀವ್ಗಳು ಅವ್ರಿಗೆ ಮಾತ್ರ ಅವಮಾನ ಮಾಡ್ತಾ ಇಲ್ಲ, ಅವರ ಇಡೀ ಅಭಿಮಾನಿ ಬಳಗಕ್ಕೆ, ಇಡೀ ಕರ್ನಾಟಕಕ್ಕೆ ಅವಮಾನ ಮಾಡ್ತಾ ಇದ್ದೀರಾ. ಕನ್ನಡ ಪರ ಹೋರಾಟಗಾರರು ಈ ವಿಡಿಯೋ ಎಲ್ಲಿಂದ ಬಂದದ್ದು, ಯಾರಿಂದ ಬಂದದ್ದು, ಯಾರ್ ಮಾಡಿದ್ದು ಅಂತ ತಿಳ್ಕೊಂಡು ಈ ನನ್ ಮಕ್ಳು ಸಿಗೋವರೆಗೂ ಇದನ್ನ ಶೇರ್ ಮಾಡಿ.